ಸೊ ಈ ಕಾಯಿಲೆಗಳಿಗೆ ನಮ್ಮ ಮಾಡರ್ನ್ ಲೈಫಲ್ಲಿ ಏನಾದರೂ ಕಾರಣ ಇದೆಯಾ? ನಾವು ಬದುಕೋ ರೀತಿನಲ್ಲಿ, ನಾವು ಸೇವಿಸೋ ಆಹಾರದಲ್ಲಿ, ನಮ್ಮ ಗಾಳಿಯಲ್ಲಿ, ನೀರಲ್ಲಿ, ಊಟದಲ್ಲಿ ಅಥವಾ ಬೇರೆ ಬೇರೆ ಕಾರಣಗಳೇನಾದರೂ ಇದೆಯಾ? ಅಥವಾ ಪರ್ಟಿಕ್ಯುಲರ್ ಏನಾದರೂ ರೀಸನ್ ಇದೆಯಾ ಮೇಡಮ್ ಇದಕ್ಕೆ?
Breast cancer ನಿಮಗೆ ಗೊತ್ತು ಎಷ್ಟು ರ್ಯಾಂಪೆಟ್ ಅಂತಂದರೆ, ಇವಾಗ ಮಾತಾಡ್ಸಿರ್ತೀವಿ, ಇನ್ನೊಂದು 3 ತಿಂಗಳಿಗೆ ಅವ್ರಿಗೆ ಬ್ರೆಸ್ಟ್ ಕ್ಯಾನ್ಸರ್ ಅಂತೆ ಅಂತ ಅಂತಾರೆ. ಪುರುಷರಲ್ಲಿ Prostate Cancer ಅದು ಬಹಳ ಕಾಮನ್ ಆಗಿದೆ. ಮಹಿಳೆಯರಲ್ಲಿ ಅಲ್ಪ ಪ್ರಮಾಣದಲ್ಲಿ ಟೆಸ್ಟೋಸ್ಟಿರಾನು ಇದೆ, ಪುರುಷರಲ್ಲಿ ಅಲ್ಪ ಪ್ರಮಾಣದಲ್ಲಿ ಎಸ್ಟ್ರೋಜನು ಇದೆ, ತುಂಬ ಕಡಿಮೆ ಕ್ವಾಂಟಿಟಿ ಅದು.
ಅಂದರೆ ಪುರುಷರಲ್ಲಿ ಸ್ತ್ರೀ ಹಾರ್ಮೋನ್ ಇದೆ, ಸ್ತ್ರೀಯರಲ್ಲಿ ಪುರುಷ ಹಾರ್ಮೋನು ಸ್ವಲ್ಪ ಪ್ರಮಾಣದಲ್ಲಿ
ಪುರುಷ ಅಂದರೆ ಹಾರ್ಮೋನ್ ಇದೆ, ಸ್ವಲ್ಪ ಇದೆ. ಅದು ಇದೆ ಅಂತಂದರೆ ಅದರ ರೆಸೆಪ್ಟಾರ್ಗಳು ಇರುತ್ತೆ. ಮೈಕ್ರೋಪ್ಲಾಸ್ಟಿಕ್, ನ್ಯಾನೋಪ್ಲಾಸ್ಟಿಕ್ಕು ಎಷ್ಟು ಮುಂದಿನ ದಿನದಲ್ಲಿ ನಿಜವಾಗ್ಲೂ ಎಷ್ಟು ಥ್ರೆಟ್ ಇದೆ ಅಂದರೆ ಮನುಷ್ಯನಿಗೆ ನಿಜವಾಗ್ಲೂ ನಾನಂತೀನಿ, ಜಗತ್ತಿನಲ್ಲಿರುವ ಅತ್ಯಂತ ಮೂರ್ಖ ಪ್ರಾಣಿ ಅಂದರೆ ಮನುಷ್ಯನೇ. ಪರ್ಫ್ಯೂಮು, ಡಿಯೋಡ್ರೆಂಟು, ಶಾಂಪು, ಸೋಪು, ನೀವು ಯಾವುದೇ ಕೇಳಿ ಎಲ್ಲದರಲ್ಲೂ ಪ್ಯಾರಾಬೀನ್. ಅದಕ್ಕೆ ಪ್ಯಾರಾಬೀನ್ ಫ್ರೀ ಇದೆಯಾ ಅಂತ ನೋಡಬೇಕು. ಅದು ಗೊತ್ತಿಲ್ಲ ತುಂಬ ಜನಕ್ಕೆ.
ಈ ಕಾರ್ಯಕ್ರಮದ ಪ್ರಾಯೋಜಕರು RM ಸಂಪೂರ್ಣ ಫುಡ್ ಪ್ರಾಡಕ್ಟ್ಸ್. ಉತ್ತಮ ಆರೋಗ್ಯಕ್ಕಾಗಿ ರುಚಿಕರ ಆಹಾರ ಪದಾರ್ಥಗಳು, ಪ್ರತಿ ತುತ್ತಿನಲ್ಲೂ ಅಮ್ಮನ ಕೈ ರುಚಿ. rmsampoorna.comಗೆ ಭೇಟಿ ನೀಡಿ, ಇಂದೇ ಆರ್ಡರ್ ಮಾಡಿ. ಸ್ನೇಹಿತರೆ ನಮಸ್ಕಾರ. ಗೌರೀಶ್ ಅಕ್ಕಿ ಸ್ಟುಡಿಯೋದ ವಿಶೇಷ ಕಾರ್ಯಕ್ರಮ Family Doctor ನಿಮಗೆಲ್ಲ ಆತ್ಮೀಯ ಸ್ವಾಗತ. ನಾನು ಗೌರೀಶ್ ಅಕ್ಕಿ. ಈ ಒಂದು ಕಾರ್ಯಕ್ರಮದಲ್ಲಿ ನಮ್ಮೊಂದಿಗೆ ಜಾಯ್ನ್ ಆಗಿದ್ದಾರೆ ಮೈಸೂರು ವಿಶ್ವವಿದ್ಯಾನಿಲಯದ ಡಿಪಾರ್ಟ್ಮೆಂಟ್ ಆಫ್ ಜೆನೆಟಿಕ್ಸ್ ಮತ್ತು ಜೆನೋಮಿಕ್ಸ್ನ ಚೇರ್ಪರ್ಸನ್ ಆಗಿರುವಂಥ Dr Malini S Suttur ಅವರು. ಬನ್ನಿ ಅವ್ರನ್ನ ಸ್ವಾಗತಿಸೋಣ. Madam, welcome to the show.
ನಮಸ್ತೆ ಸರ್.
ನಮಸ್ತೆ. ಸೊ ನಾವು ಇತ್ತೀಚಿನ ದಿನಗಳನ್ನ ಗಮನಿಸ್ತಾ ಹೋದರೆ ಒಂದಷ್ಟು ನಾವು ಹೆಸರೇ ಕೇಳಿರಲ್ಲ ಅಂಥ ಕಾಯಿಲೆಗಳೆಲ್ಲ ನಮಗೆ, ಅಂದರೆ ನಮ್ಮ ಸುತ್ತಮುತ್ತ ನಾವು ಅಬ್ಸರ್ವ್ ಮಾಡ್ತಾ ಇದ್ದೀವಿ. ಈಗ ಉದಾಹರಣೆಗೆ ತುಂಬ IVF ಸೆಂಟರ್ಗಳಾಗಿದೆ, ಯಾಕೆಂದರೆ ತುಂಬ ಜನರಿಗೆ ಮಕ್ಕಳಾಗ್ತಾ ಇಲ್ಲ.
ಹೌದು,
ಆಮೇಲೆ ಬ್ರೆಸ್ಟ್ ಕ್ಯಾನ್ಸರ್ಗಳು ಜಾಸ್ತಿ ಆಗ್ತಿರೋದು, PCOD ಇದು ನಮ್ಗೆ ಗೊತ್ತಿರಲಿಲ್ಲ ಚಿಕ್ಕವರಿದ್ದಾಗ, ಇದು ಜಾಸ್ತಿ ಆಗ್ತಿರೋದು, ಥೈರಾಯ್ಡ್ ಜಾಸ್ತಿ ಆಗ್ತಿರೋದು, ಈ ಥರ ಸುಮಾರು ಕಾಯಿಲೆಗಳು ಹೆಣ್ಮಕ್ಳಿಗೆ ಮತ್ತು ಗಂಡಸರಿಗೂ ಕೂಡ ಜಾಸ್ತಿ ಆಗ್ತಾ ಇದೆ.
ಹೌದು ಹೌದು, ಹ್ಞೂ
ಇದು ನಮ್ಮ ಕಳೆದ ಒಂದು 20-25 ವರ್ಷಗಳಿಂದ ನನ್ನ ಪ್ರಕಾರ ಇದು ಜಾಸ್ತಿ ಆಗಿದೆ ಅಂತ ಅನಿಸುತ್ತೆ.
ಹೌದು ಹೌದು
ಮತ್ತು 20-25 ವರ್ಷಗಳಿಂದ ನಮ್ಮ ಜೀವನದಲ್ಲಿ ಬೇರೆ ಏನೋ ಚೇಂಜ್ ಆಗಿ ಪ್ರಾಯಶಃ ಅದ್ರ ಮೂಲಕ ಇದು ಆಗಿರಬಹುದು ಅನ್ನೋದು ಕೂಡ ಒಂದು ಊಹೆ. ಸೊ ಈ ಕಾಯಿಲೆಗಳಿಗೆ ನಮ್ಮ ಮಾಡರ್ನ್ ಲೈಫಲ್ಲಿ ಏನಾದರೂ ಕಾರಣ ಇದೆಯಾ? ನಾವು ಬದುಕೋ ರೀತಿನಲ್ಲಿ, ನಾವು ಸೇವಿಸೋ ಆಹಾರದಲ್ಲಿ, ನಮ್ಮ ಗಾಳಿಯಲ್ಲಿ, ನೀರಲ್ಲಿ, ಊಟದಲ್ಲಿ ಅಥವಾ ಬೇರೆ ಬೇರೆ ಕಾರಣಗಳೇನಾದರೂ ಇದೆಯಾ? ಅಥವಾ ಪರ್ಟಿಕ್ಯುಲರ್ ಏನಾದರೂ ರೀಸನ್ ಇದೆಯಾ ಮೇಡಮ್ ಇದಕ್ಕೆ?
ಸರ್, ಈಗ ನೀವು ತಿಳಿಸಿದ ಹಾಗೆ ಬಂಜೆತನ ಆಗ್ಬೋದು, PCOD ಆಗ್ಬೋದು, ಮತ್ತು ಅರ್ಲಿ ಮೆನ್ಸ್ಟ್ರೇಷನ್ನು. ಮೊದಲೆಲ್ಲ 14, 16, 18 ವರ್ಷಕ್ಕೆ ಋತುಮತಿಯರಾಗೋರು, ಈಗ 8-10 ವರ್ಷಕ್ಕೆ ಮಕ್ಕಳು ಋತುಮತಿಯರಾಗ್ತಾ ಇರ್ತಾರೆ. ಇನ್ನೂ ಆ ಮಕ್ಕಳೇ ಅವರು, ಪುಟ್ಟ ಮಕ್ಕಳೇ, ಆಗಲೇ ಹದಿಹರೆಯದ ಏನೋ ಚಿಹ್ನೆಗಳಿರುತ್ತೆ ಮಕ್ಕಳಲ್ಲಿ ಕಾಣಿಸ್ಕೊಳ್ಳೋಕ್ಕೆ ಶುರು ಆಗುತ್ತೆ. ಬ್ರೆಸ್ಟ್ ಕ್ಯಾನ್ಸರು ನಿಮಗೆ ಗೊತ್ತು ಎಷ್ಟು ರ್ಯಾಂಪೆಟ್ ಅಂತಂದರೆ, ಇವಾಗ ಮಾತಾಡ್ಸಿರ್ತೀವಿ, ಇನ್ನೊಂದು 3 ತಿಂಗಳಿಗೆ ಅವ್ರಿಗೆ Breast Cancer ಅಂತೆ ಅಂತ ಅಂತಾರೆ. ಆ ಥರ ಅದರ ಥರ ಪುರುಷರಲ್ಲಿ Prostate Cancer ಅದು ಬಹಳ ಕಾಮನ್ ಆಗಿದೆ. ಪ್ರಾಸ್ಟೇಟ್ ಎನ್ಲಾರ್ಜ್ ಆಗಿದೆ, ಅದರಲ್ಲಿ ಗೆಡ್ಡೆ ಇದೆ, ಕ್ಯಾನ್ಸರು. ಈಗ ನೀವು ತಿಳಿಸಿದ ಹಾಗೆ ಹಿಂದೆ ಒಂದು 30-40 ವರ್ಷ ಅಂತ ನಾವು ಹಿಂದೆ ನೋಡಿದಾಗ ಈ ಕಾಯಿಲೆಗಳು ಇತ್ತು, ಆದರೆ ಇದರ ಒಂದು ಏನು ಪ್ರಿವಿಲೆನ್ಸ್ ಏನಿದೆ ತುಂಬ ಕಮ್ಮಿ ಇತ್ತದು. ಇವಾಗ ಏನಾಗಿದೆ ಅಂದರೆ ಸರ್ವೇ ಸಾಮಾನ್ಯ, ಇದು ಸಾಮಾನ್ಯದ ಕಾಯಿಲೆ ಅನ್ನೋ ಥರ ಅನಿಸ್ಬಿಟ್ಟಿದೆ. ಇದಕ್ಕೆ ನೇರವಾಗಿ ಕಾರಣ ಬದಲಾದ ನಮ್ಮ ಜೀವನ ಶೈಲಿ, ಬದಲಾದ ನಮ್ಮ ಆಹಾರ ಪದ್ಧತಿ ಮತ್ತು ಹವ್ಯಾಸ. ಮೂರೇ ನಾನು ಯಾವಾಗಲೂ ಹೇಳ್ತೀನಿ, ಇವು ಮೂರಿಂದನೇ ನಮ್ಮ ಜೀವನದಲ್ಲಿ ನಾವು ಕಂಡು ಕೇಳರಿಯದ ಹೊಸ ಹೊಸ ಕಾಯಿಲೆಗಳು ನಮ್ಮ ಸಮಾಜದಲ್ಲಿ ತುಂಬಾ ಜಾಸ್ತಿ ಅನ್ನೋ ಥರ ನಾವು ನೋಡ್ತಾ ಇದ್ದೀವಿ. ಹಾಗಾಗಿ ಇದಕ್ಕೆಲ್ಲ ಮೂಲ ಕಾರಣ ಅಂತ ನಾವು ನೋಡೋದಾದರೆ ಓವರಲ್ ಆಗಿ ನಮ್ಮ ಪ್ರತಿಯೊಬ್ಬ ವ್ಯಕ್ತಿಯಲ್ಲಿ ಒಂದು ಗಂಡು ಅಂತಂದರೆ ಅವನಲ್ಲಿ ಕೆಲವೊಂದು ಹಾರ್ಮೋನ್ಸ್ಗಳಿರುತ್ತೆ, ಹೆಣ್ಣಲ್ಲಿ ಕೆಲವು ಹಾರ್ಮೋನ್ಸ್ ಇರುತ್ತೆ. ಹೆಣ್ಣು ಮಕ್ಕಳಲ್ಲಿ ಎಸ್ಟ್ರೋಜನ್ ಹಾರ್ಮೋನ್ ಅಂತ ಕರಿತೀವಿ, ಅದನ್ನು ಫೀಮೇಲ್ ಹಾರ್ಮೋನ್ ಅಂತ ಕರಿತೀವಿ. ಪುರುಷರಲ್ಲಿ ಆ್ಯಂಡ್ರೋಜನ್ ಅಂತ ಕರಿತೀವಿ. ಆ್ಯಂಡ್ರೋಜನಲ್ಲಿ ಟೆಸ್ಟೋಸ್ಟಿರಾನ್ ಅಂತ ಒಂದು ಹಾರ್ಮೋನ್ ಇದೆ, ಟೆಸ್ಟಿಸಿಂದ ಬಿಡುಗಡೆಯಾಗೋದು. ಅದು ಪುರುಷ ಅಥವಾ ಪುರುಷತ್ವ ಅಂತ ಅನ್ನೋದು ಬೇಕಾದ್ರೆ ಟೆಸ್ಟೋಸ್ಟಿರಾನು ತುಂಬ ಮುಖ್ಯ. ಹೆಣ್ಣು ಮಕ್ಕಳಲ್ಲಿ ಎಸ್ಟ್ರೋಜನ್ನು ಬಹಳ ಮುಖ್ಯ. ಅದು ಎಲ್ಲ ಹೆಣ್ಣು ಮಕ್ಕಳ ಋತು ಇದು ಎಲ್ಲದನ್ನು ಒಂದು ನಿಯಂತ್ರಿಸೋದು, ಅಂಡಾಣು ಬಿಡುಗಡೆ ಎಲ್ಲದಕ್ಕೂ ಬಹಳ ಪ್ರಮುಖವಾಗಿ, ಮತ್ತು ಅವರ ಒಂದು ಬಾಹ್ಯ ಏನು ಗುಣಲಕ್ಷಣಗಳು ಹದಿಹರೆಯದಲ್ಲಿ ಒಂದು ಏನು ಬೆಳವಣಿಗೆ ಆಗುತ್ತೆ ಎಲ್ಲದಕ್ಕೂ ಪೂರಕವಾಗಿರೋಂಥದ್ದು. ಇಲ್ಲೇನಾಗುತ್ತೆ ಅಂದರೆ ಪರಿಸರದ ಕೆಲವೊಂದು ರಾಸಾಯನಿಕಗಳು, ಅದು ನೈಸರ್ಗಿಕವಾಗಿರಬಹುದು ಅಥವಾ ಕೃತಕ ರಾಸಾಯನಿಕಗಳಾಗಿರ್ಬೋದು, ಇವು ನಮ್ಮ ದೇಹವನ್ನು ಸೇರಿದಾಗ ಅದೇನಾಗುತ್ತೆ, ಮಹಿಳೆಯರಲ್ಲಿ ಅಲ್ಪ ಪ್ರಮಾಣದಲ್ಲಿ ಟೆಸ್ಟೋಸ್ಟಿರಾನು ಇದೆ, ಪುರುಷರಲ್ಲಿ ಅಲ್ಪ ಪ್ರಮಾಣದಲ್ಲಿ ಎಸ್ಟ್ರೋಜನು ಇದೆ, ತುಂಬ ಕಡಿಮೆ ಕ್ವಾಂಟಿಟಿ ಅದು.
ಅಂದರೆ ಪುರುಷರಲ್ಲಿ ಸ್ತ್ರೀ ಹಾರ್ಮೋನ್ ಇದೆ, ಸ್ತ್ರೀಯರಲ್ಲಿ ಪುರುಷ ಹಾರ್ಮೋನು ಸ್ವಲ್ಪ ಪ್ರಮಾಣದಲ್ಲಿ.
ಪುರುಷ ಅಂದರೆ ಹಾರ್ಮೋನ್ ಇದೆ, ಸ್ವಲ್ಪ ಇದೆ. ಅದು ಇದೆ ಅಂತಂದರೆ ಅದರ ರೆಸೆಪ್ಟಾರ್ಗಳು ಇರುತ್ತೆ. ಈಗ ಆ ಹಾರ್ಮೋನು ಸ್ವಲ್ಪ ಪ್ರಮಾಣದಲ್ಲಿ ಇದೆ ಅಂದರೆ, ರೆಸೆಪ್ಟಾರ್ ಅಂದರೆ ಹಾರ್ಮೋನು ಹೋಗಿ ಬೈಂಡ್ ಆಗುವಂಥ ಜಾಗ. ಹಾರ್ಮೋನು ಪುರುಷರಲ್ಲಿ ಇಲ್ಲವೇ ಇಲ್ಲ ರೆಸೆಪ್ಟಾರ್ ಅಂದರೆ ಏನೂ ತೊಂದರೆ ಆಗ್ತಾ ಇರಲಿಲ್ಲ. ಮಹಿಳೆಯರಲ್ಲೂ ಟೆಸ್ಟೋಸ್ಟಿರಾನ್ದು ರೆಸೆಪ್ಟಾರ್ ಇಲ್ಲವೇ ಇಲ್ಲ ಅಂದಿದ್ರೆ ಏನೂ ತೊಂದರೆ ಆಗ್ತಿರ್ಲಿಲ್ಲ. ಆದರೆ ಇಬ್ಬರಲ್ಲೂ ಎಲ್ಲ ಹಾರ್ಮೋನುಗಳು ಇದೆ. ಪುರುಷರಲ್ಲಿ ಡಾಮಿನೇಟಿಂಗು ಟೆಸ್ಟೋಸ್ಟಿರಾನು, ಮಹಿಳೆಯರಲ್ಲಿ ಎಸ್ಟ್ರೋಜನ್. ಇಲ್ಲೇನಾಗ್ತಾ ಇದೆ, ರೆಸೆಪ್ಟಾರ್ ಅಂದರೆ ಈಗ ಜೀವಕೋಶ, ಇದು ಒಂದು ಜೀವಕೋಶ ಅಂತ ಇದೆ.
ಈ ರಿಸೆಪ್ಟಾರ್ ಅಂದ್ರೆ ಏನು ಮೇಡಮ್? ಹ್ಞೂ ಹ್ಞೂ ಹ್ಞೂ
ಹೊರಗಡೆಯಿಂದ ಏನೇ ಬಂದರೂ ಜೀವಕೋಶದ ಒಳಗಡೆ ಹೋಗ್ಬೇಕು ಅಂದರೆ ಅಲ್ಲಿ ಒಂದು ಲಾಕ್ ಅಂಡ್ ಕೀ ಥರ ಒಂದಿರುತ್ತೆ.
ಹ್ಞೂ ಓಕೆ ಓಕೆ.
ಈಗ ಒಂದು ಮನೆ ನೀವು ಬೀಗ ತೆಗಿಬೇಕು ಅಂದರೆ ಸರಿಯಾದ ಕೀ ಇಟ್ಕೊಂಡ್ರೆ ಬೀಗ ಓಪನ್ ಆಗೋದು, ಇಲ್ಲಾಂದರೆ ನೀವು ಮನೆ ಒಳಗಡೆ ಹೋಗೋಕ್ಕಾಗಲ್ಲ. ಇಲ್ಲೂ ಸಹ ಜೀವಕೋಶಕ್ಕೆ ಬಾಗಿಲುಗಳಿರುತ್ತೆ. ಆ ಬಾಗಿಲು ತೆಕ್ಕೊಂಡು ಅದು ಬಾಗಿಲು ಕೀ ಒಂದು ಓಪನ್ ಮಾಡ್ಕೊಂಡು ಒಳಗಡೆ ಹೋಗ್ಬೇಕು ಅಂದರೆ ಆ ಬೀಗಕ್ಕೆ ನೀವು ಸರಿಯಾದ ಕೀಲಿನ ಹಾಕಿದಾಗ ಮಾತ್ರ ಓಪನ್. ಅದೇ ಇದೇ ಸಿಸ್ಟಮ್ ಒಳಗಡೆ. ನಾನು ಅದಕ್ಕೆ ಹೇಳ್ತೀನಿ, ದೇಹನೇ ಬ್ರಹ್ಮಾಂಡ. ಹೊರಗಡೆ ನೀವು ಏನೇ ನೋಡ್ತಿದ್ದೀರಲ್ಲ ಎಲ್ಲ ಒಳಗಡೆ ಇದೆ.
ಹ್ಞೂ
ಅದು ಲಾಕ್ ಅಂಡ್ ಕೀ ಥಿಯರಿ ಅಂತ ಅಂತೀವಿ. ಅದನ್ನು ಓಪನ್ ಮಾಡಿದಾಗ ಸರಿಯಾಗಿ ಅದು ಓಪನ್ ಆಗುತ್ತೆ. ಇಲ್ಲಿ ಕೆಲವೊಂದು ರಾಸಾಯನಿಕಗಳು ಕೃತಕ ಆಗಿರ್ಬೋದು, ನೈಸರ್ಗಿಕ ಆಗಿರ್ಬೋದು, ಬಹಳಷ್ಟು 90% ಕೃತಕ ರಾಸಾಯನಿಕಗಳು ದೇಹದಲ್ಲಿ ಹೋದಾಗ ಎಸ್ಟ್ರೋಜನ್ ಥರ ಅದು ಪ್ರತಿಕ್ರಿಯೆ ಮಾಡುತ್ತೆ. ಕೆಲವೊಂದು ರಾಸಾಯನಿಕಗಳು ನಮಗೆ ಗೊತ್ತಿಲ್ಲ, ಆಹಾರದಲ್ಲಾಗ್ಬೋದು, ನೀರಿನಲ್ಲಾಗ್ಬೋದು, ಅಥವಾ ನಮ್ಮ ಚರ್ಮದ ಮುಖಾಂತರ, ಗಾಳಿಯ ಮುಖಾಂತರ ದೇಹದ ಒಳಗಡೆ ಹೋದಾಗ ಹಾರ್ಮೋನ್ ಥರ ಬಿಹೇವ್ ಮಾಡುತ್ತದು.
ಅಂದರೆ ಎಸ್ಟ್ರೋಜನ್ ಹಾರ್ಮೋನ್ ಥರ.
ಎಸ್ಟ್ರೋಜನ್ ಹಾರ್ಮೋನ್ ಥರ ರಾಸಾಯನಿಕಗಳದು, ಅದು ಹಾರ್ಮೋನ್ಸ್ ಅಲ್ಲ, ಅದು ನಮಗೆ ಬೇಕಾಗಿಲ್ಲ.
ಹ್ಞೂ ಹ್ಞೂ
ಆ ಸಂದರ್ಭಕ್ಕೆ ಆ ಹಾರ್ಮೋನ್ ಅಷ್ಟು ಪ್ರಮಾಣದಲ್ಲಿ ಬೇಕಿಲ್ಲ ಅದು. ಆದರೆ ಹಾರ್ಮೋನ್ ಥರ ಅದು ಹೆಂಗೆ ಮಾಡುತ್ತೆ ಅಂದರೆ, ಹಾರ್ಮೋನಿನ ಯಾವುದು ಒಂದು ಲಾಕ್ ಇರುತ್ತೆ, ಇದು ಕೀ ಹಾಕ್ಬಿಟ್ಟು ಇದು ಓಪನ್ ಮಾಡಿಬಿಡುತ್ತದು. ಆ ಥರ ಆ ರೆಸೆಪ್ಟಾರ್ಗೆ ಹೋಗಿ ಇದು ಬೈಂಡ್ ಆಗಿಬಿಡುತ್ತೆ. ಬೈಂಡ್ ಆಗಿ ಅದರಲ್ಲಿ estrogen receptor alpha, estrogen receptor beta ಅಂತ ಇರುತ್ತೆ. ಅಲ್ಲಿ ಹೋಗಿ ಪುರುಷರಲ್ಲಿ ಇದು ಹೋಗಿ ಬೈಂಡ್ ಆದಾಗ ಏನಾಗುತ್ತೆ, ಎಸ್ಟ್ರೋಜನ್ ಪ್ರಮಾಣ ದೇಹದಲ್ಲಿ ಇದರಲ್ಲಿ ನಮ್ಮ ಜೀವಕೋಶಗಳಲ್ಲಿ ಜಾಸ್ತಿ ಆಗೋದ್ರಿಂದ ಅಂಥ ಪುರುಷರಿಗೆ ಬಂಜೆತನ ಬರ್ಬೋದು. ಆಮೇಲೆ ಜೆಂಡರ್ ಓರಿಯೆಂಟೇಷನ್ ಇತ್ತೀಚೆಗೆ ನೀವು ಕೇಳಿರ್ಬೋದು, ಟ್ರಾನ್ಸ್ ಫೀಮೇಲ್ ಅಂತ ಆಗೋದು, ಪುರುಷರೇ ಫೀಮೇಲ್ ಥರ ಆಗೋಂಥದ್ದು, ಈ ಥರದ್ದು ಬೇಕಾದಷ್ಟು ಹೋಮೋಸೆಕ್ಷುಯಾಲಿಟಿ ಆಗಿರ್ಬೋದು. ಈ ಥರ ಒಂದು ಕಂಡು ಕೇಳರಿಯದ ಕೆಟ್ಟದ್ದು ಅಂದರೆ ಕೆಟ್ಟದ್ದು ಅಂತಲ್ಲ, ಸಮಾಜ ಬೇರೆ ಥರ ನೋಡುತ್ತಲ್ಲ, ಇಂಥದ್ದೆಲ್ಲ ಆಗ್ತಿರೋದಕ್ಕೆ ಬಹಳ ಪ್ರಮುಖವಾದ ಕಾರಣ ಯಾವುದು ಅಂತಂದರೆ, ಅದ್ರ ಜೊತೆಗೆ Breast Cancer ಹೆಚ್ಚಾಗ್ತಿರೋದು, Prostate Cancer ಹೆಚ್ಚಾಗ್ತಿರೋದು, ಇದಕ್ಕೆಲ್ಲ ಮುಖ್ಯ ಕಾರಣ ಯಾವುದು ಅಂತಂದರೆ ಸಿಂಥೆಟಿಕ್ ಎಸ್ಟ್ರೋಜನ್ ಪ್ರಮಾಣ ದೇಹದಲ್ಲಿ ಜಾಸ್ತಿ ಆಗ್ತಿದೆ. ಇದನ್ನು ನಾವು ಝೀನೋ ಎಸ್ಟ್ರೋಜನ್ ಅಂತ ಕರಿತೀವಿ, ZE. ಝೀನೋ ಎಸ್ಟ್ರೋಜನ್ಗಳು ಅಂತಂದರೆ ರಾಸಾಯನಿಕಗಳು ದೇಹಕ್ಕೆ ಹೋಗಿ ಅಲ್ಲಿ ಎಸ್ಟ್ರೋಜನ್ ಹಾರ್ಮೋನಿನ ಥರ ಕೆಲಸ ಮಾಡುವಂಥದ್ದು. ಹಾಗಾದರೆ ಇದು ಯಾವುದು ಅಂತ ನೋಡೋದಾದರೆ ಫಸ್ಟ್ ವೆರಿ ಇಂಪಾರ್ಟೆಂಟು ಪ್ಲಾಸ್ಟಿಕ್. ಪ್ಲಾಸ್ಟಿಕ್ಕಲ್ಲಿರುವ ಬಿಸ್ಫಿನಾಲ್ ಎ,
ಮೇಡಮ್, ಅದಕ್ಕಿಂತ ಮುಂಚೆ ಒಂದು ಪ್ರಶ್ನೆ ಕೇಳ್ಬಿಡ್ಲ ನಾನು. ಅಂದರೆ ಈಗ ಇದು ಪುರುಷರಲ್ಲಿ ಇದು ಎಸ್ಟ್ರೋಜನ್ ಕೆಲಸ ಮಾಡುತ್ತೆ, ಮಹಿಳೆಯರಿಗೆ ಏನು ಮಾಡುತ್ತೆ ಅದು?
Breast cancer, PCOD ಅದೇ ಇರುತ್ತೆ.
ಅಂದರೆ ಅವರಲ್ಲೂ ಅದೇ ಹ್ಞೂ
ನಿಮಗೆ ಎಸ್ಟ್ರೋಜನು ತುಂಬ ಜಾಸ್ತಿ ಆಗಬಾರ್ದು.
ಹ್ಞೂ ಓಕೆ ಓಕೆ ಹ್ಞೂ ಹ್ಞೂ ಎಕ್ಸಾಕ್ಟ್ಲಿ ಎಕ್ಸಾಕ್ಟ್ಲಿ ಹ್ಞೂ ಹ್ಞೂ ಎಕ್ಸಾಕ್ಟ್ಲಿ ಹ್ಞೂ ಓಕೆ ಓಕೆ ಹ್ಞೂ
ಎಲ್ಲ ಈಗ ನೋಡಿ, ಹೆಚ್ಚಾದರೆ ಅಮೃತ ವಿಷ ಅಂತಾರಲ್ವಾ? ಈಗ ನಾವು ಚೆನ್ನಾಗಿದೆ ಊಟ ಅಂತ ಜಾಸ್ತಿ ತಿಂದರೆ ಅಜೀರ್ಣ ಆಗುತ್ತೆ. ಎಷ್ಟು ಬೇಕೋ ನಾವು ಅಷ್ಟು ತಿನ್ನಬೇಕು. ದೇಹದಲ್ಲಿ ಎಷ್ಟು ಬೇಕೋ ಅಷ್ಟಿದೆ. ನೀವು ಹೊರಗಡೆಯಿಂದ ತುಂಬ ಅದನ್ನು ದೇಹಕ್ಕೆ ನೀವು ತಗೊಳ್ತಾ ಹೋದ್ರೆ ಏನಾಗುತ್ತೆ, ಅದರಿಂದ ತೊಂದರೆಗಳು ಆಗುತ್ತೆ, ಬೇರೆ ಥರ ದೇಹದಲ್ಲಿ ಕ್ರಿಯೆಗಳು ನಡೀತಾ ಹೋಗುತ್ತೆ. ಫೀಮೇಲ್ಸ್ಗೆ ಎಸ್ಟ್ರೋಜನ್ ಜಾಸ್ತಿ ಆದಂತೆಯೇ Breast Cancer ಬರೋಂಥದ್ದು. ಎಸ್ಟ್ರೋಜನ್ನು ಜಾಸ್ತಿ ಇದಾದಾಗ ತೊಂದರೆಗಳಾಗ್ತಾ ಬರುತ್ತೆ ಅವರಿಗೆ. ಮೆಮೊರಿ ಸೆಲ್ಸ್ಗಳಲ್ಲಿ ಡಿಫ್ರೆನ್ಸಿಯೇಷನ್ ಆಗೋದಿಲ್ಲ, ಇಮ್ಮೆಚ್ಯೂರ್ ಆಗಿರುತ್ತೆ. ಹಾಗಾಗಿ ಬಹಳಷ್ಟು ತೊಂದರೆಗಳನ್ನು ನಾವು ನೋಡ್ತಾ ಬರ್ತೀವಿ. ಸೊ ಇಲ್ಲಿ ಏನಾಯಿತು, ಮೊದಲನೇದಾಗಿ ಪ್ಲಾಸ್ಟಿಕ್ಕಲ್ಲಿ ಬಹಳ ಪ್ರಮುಖವಾಗಿರುವಂಥ ರಾಸಾಯನಿಕಗಳು ಅಂದರೆ ಬಿಸ್ಫಿನಾಲ್ ಅಂತ ಕರಿತೀವಿ, ಟ್ಯಾಲೇಟು, ಡಯಾಕ್ಸಿನ್. ಅದರಲ್ಲಿ ಬಿಸ್ಫಿನಾಲ್ ಅಂತೂ ಅದು ಎಸ್ಟ್ರೋಜನ್ ಥರನೇ ಕೆಲಸ ಮಾಡುತ್ತದು. ದೇಹದ ಒಳಗಡೆ ಬಿಸ್ಫಿನಾಲ್ ಏನಾದರೂ ಹೋದರೆ ಎಸ್ಟ್ರೋಜನ್ ಹಂಗೆ ಕೆಲಸ ಮಾಡುತ್ತದು. ಆಮೇಲೆ ಅದರ ಸಂಖ್ಯೆ ಜಾಸ್ತಿ ಇರೋದ್ರಿಂದ ಎಲ್ಲ ರೆಸೆಪ್ಟಾರ್ ಮೇಲೂ ಬೈಂಡ್ ಹಾಕ್ಬಿಟ್ಟು ಕೆಲವೊಂದು ಜೀನ್ಸ್ಗಳನ್ನ ಆ್ಯಕ್ಟಿವೇಟ್ ಮಾಡೋಕ್ಕೆ ಶುರು ಮಾಡುತ್ತದು. ಅದರಲ್ಲಿ bisphenol A, bisphenol F, bisphenol S ಅದ್ರ ಜೊತೆಗೆ ಥ್ಯಾಲೆಟ್ಸ್, ಇದು ಬಹಳ ಮುಖ್ಯವಾದದ್ದು. ಎಲ್ಲಿ ನೋಡ್ತೀವಿ ಪ್ಲಾಸ್ಟಿಕ್ ಅಂದರೆ ನಾನು ಅದ್ರ ಬಗ್ಗೆ ಎಕ್ಸ್ಪ್ಲನೇಷನ್ ಏನು ಕೊಡಬೇಕಾಗಿಲ್ಲ, ಎಲ್ಲ ಕಡೆನೂ ಸರ್ವಾಂತರ್ಯಾಮಿ ಥರ ಪ್ಲಾಸ್ಟಿಕ್ ಮಯ ಆಗಿದೆ. ಕುಡಿಯುವ ನೀರು, ಪಾರ್ಸಲ್ ಆಗಿರಬಹುದು, ಪ್ರತಿ ಒಂದರಲ್ಲೂ ಪ್ಲಾಸ್ಟಿಕ್ ಇಲ್ಲದೆ ನಮ್ಮ ಜೀವನನೇ ಇಲ್ಲ ಅನ್ನುವ ಮಟ್ಟಿಗೆ ನಾವು ಹೋಗಿದ್ದೀವಿ. ಮೈಕ್ರೋಪ್ಲಾಸ್ಟಿಕ್, ನ್ಯಾನೋಪ್ಲಾಸ್ಟಿಕ್ಕು ಎಷ್ಟು ಮುಂದಿನ ದಿನದಲ್ಲಿ ನಿಜವಾಗ್ಲೂ ಎಷ್ಟು ಥ್ರೆಟ್ ಇದೆ ಅಂದರೆ, ಮನುಷ್ಯನಿಗೆ ನಿಜವಾಗ್ಲೂ ನಾನಂತೀನಿ ಜಗತ್ತಿನಲ್ಲಿರುವ ಅತ್ಯಂತ ಮೂರ್ಖ ಪ್ರಾಣಿ ಅಂದರೆ ಮನುಷ್ಯನೇ. ನಾವು ಅತ್ಯಂತ ಬುದ್ಧಿವಂತ ಪ್ರಾಣಿ ಮನುಷ್ಯ ಅಂತಿದ್ದೀವಲ್ಲ, ಪ್ರಾಣಿಗಳಿಗೆ ಇರೋಷ್ಟು ಒಂದು ಕಾಮನ್ ಸೆನ್ಸ್ ಅಂತೀವಲ್ಲ ಕೆಲವೊಂದು, ಅದು ಮನುಷ್ಯನಿಗೂ ಎಷ್ಟು ಎಲ್ಲೋ ಇಲ್ಲ ಅಂತ ಅನ್ಸ್ಬಿಡುತ್ತೆ ಕೆಲವು ಸಲ. ಏನಕ್ಕೆ ಅಂದರೆ ತಾನು ಇರುವ ಪರಿಸರವನ್ನೇ ತಾನೇ ವಿಷ ಮಾಡ್ಕೊಂಡು ಆ ವಿಷದಲ್ಲಿ ಅದನ್ನೇ ಸೇವಿಸ್ಕೊಂಡು ನಾನಾ ರೀತಿಯ ಕಾಯಿಲೆ ತಂದ್ಕೊಂಡು ನರಳೋದು ನಾ ಮೂರ್ಖರು ಅಂತಾನೆ ಅಲ್ವಾ ನಾವು ಅನ್ಬೇಕಾಗಿರೋದು.
ಮನುಷ್ಯ ಕರೆಕ್ಟ್. ಈ ಮೈಕ್ರೋ ಪ್ಲಾಸ್ಟಿಕ್ ಬಗ್ಗೆ ಮೇಡಮ್ ಇದಕ್ಕಿಂತ ಮುಂಚೆ ತುಂಬ ದಿನಗಳಿಂದ ಮಾತಾಡಿದ್ದಾರೆ. ಅದರ ಲಿಂಕನ್ನು ಪುನೀತ್ ಡಿಸ್ಕ್ರಿಪ್ಷನ್ ಹಾಕಿರ್ತಾರೆ ಅಥವಾ ಇಲ್ಲಿ ಸ್ಕ್ರೀನ್ ಮೇಲೆ ಕೂಡ ಕಾಣ್ತಾ ಇರುತ್ತೆ. ಪ್ಲಾಸ್ಟಿಕ್ನಿಂದ ಏನು ಅನಾಹುತ ಆಗುತ್ತೆ ಅನ್ನೋದಕ್ಕೆ ದಯವಿಟ್ಟು ಆ ವಿಡಿಯೋನು ಕೂಡ ನೀವು ನೋಡ್ಬೋದು. ಎಸ್.
ಹಾಗಾಗಿ ಪ್ಲಾಸ್ಟಿಕ್ ಬಾಟಲ್ ಆಗ್ಬೋದು, ಪ್ಲಾಸ್ಟಿಕ್ಕಲ್ಲಿ ನಾವು ಪಾರ್ಸಲ್ ಆಗ್ಬೋದು, ಎಲ್ಲದೂ ನಿಮಗೆ ಗೊತ್ತಿದೆ. ಎಲ್ಲೆಲ್ಲಿ ನೀವು ಪ್ಲಾಸ್ಟಿಕ್ ಬಳಕೆ ಮಾಡ್ತೀರಾ, ಮೈಕ್ರೋವೇವ್ ಪ್ಲಾಸ್ಟಿಕ್ ಆಗಿರ್ಬೋದು, ಮನೆಯಲ್ಲಿ ಎಲ್ಲದರಲ್ಲೂ ಪ್ಲಾಸ್ಟಿಕ್ಕೇನೆ. ಈಗ ಮೊದಲಿದ್ದಂಥ ಸ್ಟೀಲ್ ಪಾತ್ರೆಗಳಾಗ್ಬೋದು, ತಾಮ್ರ, ಹಿತ್ತಾಳೆ ಇವೆಲ್ಲ ಇಲ್ಲ ಈಗ, ಎಲ್ಲದರನ್ನು ಪ್ಲಾಸ್ಟಿಕ್ಕೇ ಆಕ್ರಮಿಸಿ ಸುಲಭ ಅದು. ಹಾಗಾಗಿ ಇದರಿಂದ ತೊಂದರೆಗಳು ಆಗ್ತಾಯಿದೆ. ಇದರ ಜೊತೆಯಲ್ಲಿ ಕಾಸ್ಮೆಟಿಕ್ಸ್, ಸೌಂದರ್ಯವರ್ಧಕಗಳು, ಪ್ಯಾರಾಬಿನ್ ಅಂತ ಎಲ್ಲ ಸೌಂದರ್ಯವರ್ಧಕಗಳಲ್ಲಿ ಸಾಮಾನ್ಯವಾಗಿ ಬಳಸ್ತಾರೆ. ಪ್ಯಾರಾಬಿನ್ನಲ್ಲಿ ಮೀಥೈಲ್, ಬ್ಯೂಟೈಲ್, ಅಸಿಟೈಲ್, ಪ್ರೊಪೈಲ್ ಅಂತ ಬೇರೆ ಬೇರೆ ಪ್ಯಾರಾಬಿನ್ ಬೇರೆ ಬೇರೆ ಐಸೋಫಾರ್ಮ್ ಅಂತ ಕರಿತೀವಿ, ಬೇರೆ ಬೇರೆ ವಿಧಗಳು. ಇವುಗಳು ಎಲ್ಲವೂ ಎಲ್ಲಿರುತ್ತೆ, ಯಾವುದ್ರಲ್ಲಿ ಬಳಸ್ತಾರೆ? ಲಿಪ್ಸ್ಟಿಕ್ಕಲ್ಲಿ ಬಳಸ್ತಾರೆ, ಐಲೈನರಲ್ಲಿ ಬಳಸ್ತಾರೆ. ಆಮೇಲೆ ನಮ್ಮ ಇದು ಸೌಂದರ್ಯವರ್ಧಕಗಳು, ಪರ್ಫ್ಯೂಮು, ಡಿಯೋಡ್ರೆಂಟು, ಶಾಂಪು, ಸೋಪು, ನೀವು ಯಾವುದೇ ಕೇಳಿ ಎಲ್ಲದರಲ್ಲೂ ಪ್ಯಾರಾಬಿನ್. ಅದಕ್ಕೆ ಪ್ಯಾರಾಬಿನ್ ಫ್ರೀ ಇದೆಯಾ ಅಂತ ನೋಡಬೇಕು. ಅದು ಗೊತ್ತಿಲ್ಲ ತುಂಬ ಜನಕ್ಕೆ. ಅದು ಪ್ಯಾರಾಬಿನ್ ಫ್ರೀ, ಫ್ರೀ ಫ್ರಮ್ ಪ್ಯಾರಾಬಿನ್ ಅಂತ ಇರುತ್ತೆ. ಅವೆಲ್ಲ ತುಂಬ ಕಾಸ್ಟ್ಲಿ. ಮತ್ತು ಹೆಂಗೆ ಅಂತಂದರೆ ಎಲ್ಲ ಬ್ರ್ಯಾಂಡೆಡಲ್ಲಿ ನಾವು ಅದನ್ನು ಸಿಕ್ಕುತ್ತೆ ನಮಗೆ, ಹುಡುಕಿ ನಾವು ತಗೋಬೋದು ಅದನ್ನು. ಆ ಬ್ರ್ಯಾಂಡೆಡ್ ಎಲ್ಲ ತುಂಬ ಕಾಸ್ಟ್ಲಿ ಇರುತ್ತೆ, ಸಾಮಾನ್ಯ ಗೊತ್ತಲ್ಲ. ಯಾಕೆಂದರೆ ಅದನ್ನು ಹೊರತುಪಡಿಸಿ, ಈ ವಿಷಗಳನ್ನು ಹೊರತುಪಡಿಸಿರೋ ಅಂಥದ್ದು. ಹಾಗಾಗಿ ಡಿಯೋಡ್ರೆಂಟ್ ಆಗ್ಬೋದು, ಪರ್ಫ್ಯೂಮ್ ಆಗ್ಬೋದು, ಶಾಂಪು. ಮೊದಲೆಲ್ಲ ನೋಡಿ ಕಡಲೆ ಹಿಟ್ಟು ಅದನ್ನು ಬಳಕೆ ಮಾಡ್ತಾಯಿದ್ರು, ಆಮೇಲೆ ತಲೆಗೆ ಶೀಕಾಕಾಯಿ ಬಳಕೆ ಮಾಡ್ತಾಯಿದ್ರು ಅದೆಲ್ಲ. ಆಮೇಲೆ ಸೌಂದರ್ಯವರ್ಧಕ ಅಂತಂದರೆ ಅವಾಗೆಲ್ಲ ಈ ಒಂದು ಗುಲಾಬಿ ಅಥವಾ ಮಲ್ಲಿಗೆ ಇದ್ರದ್ದು, ಅರಿಶಿನ ಅದ್ರದ್ದು, ಇದು ಸ್ಯಾಂಡಲ್ವುಡ್ದು ಗಂಧದ ಎಣ್ಣೆ, ಇದೆಲ್ಲ ನಮಗೆ ಪರ್ಫ್ಯೂಮ್ ಥರ ಇತ್ತು. ಇವಾಗ ಎಲ್ಲ ಸಿಂಥೆಟಿಕ್. ಈಗ ನಮ್ಗೆ ಏನೇ ಸಿಕ್ಕಿದ್ರು ಸಿಂಥೆಟಿಕ್ಕು. ಸೊ ಈ ಪ್ಯಾರಾಬಿನ್ಗಳು ಸಹ ಝೀನೋ ಎಸ್ಟ್ರೋಜನ್ ಥರ ಕೆಲಸ ಮಾಡುತ್ತೆ.
ಈ ಪ್ಯಾರಾಬಿನ್ ಅಂದರೆ ಏನು ಹೇಳಿದ್ರಿ ನೀವು?
ಕೆಮಿಕಲ್ ಅದು, ಕೆಮಿಕಲ್ ನೇಮ್ ಅದು ನಾನು ಹೇಳಿದ್ದು.
ಕೆಮಿಕಲ್. ಓಕೆ.
ಅದರಲ್ಲಿ ಬೇರೆ ಬೇರೆ ಫಾರ್ಮ್ ಇದೆ, ಬ್ಯೂಟೈಲ್, ಮಿಥೈಲ್, ಪ್ರೊಫೈಲ್ ಅಂತ ಬೇರೆ ಬೇರೆ ಫಾರ್ಮಲ್ಲಿರುತ್ತೆ. ಇವೆಲ್ಲವೂ ಎಸ್ಟ್ರೋಜನ್ ಥರನೇ ಕೆಲಸ ಮಾಡುತ್ತೆ ದೇಹಕ್ಕೆ ಒಳಗಡೆ ಹೋದಾಗ. ಇದೆಲ್ಲ ಹೇಗೆ ಹೋಗುತ್ತೆ ಅಂದರೆ ಡರ್ಮಲ್, ಚರ್ಮದಿಂದ ಹೊರಟೋಗುತ್ತೆ. ನಾವು ಮುಖಕ್ಕೆ ಸಿಂಪಡಣೆ ಮಾಡ್ಕೊಂಡು ಡಿಯೋಡ್ರೆಂಟ್ ಎಲ್ಲ ಹಾಕೊಂಡಾಗ ಚರ್ಮದ ಮುಖಾಂತರ ಒಳಗಡೆ ಸುಲಭವಾಗಿ ಅದು ಹೊರಟೋಗುತ್ತೆ. ಇನಲೇಷನ್ ಅಂತೀವಿ, ಉಸಿರಾಡೋದು, ಅಥವಾ ಡರ್ಮಲ್ ಇಂಜೆಕ್ಷನ್ ಅಂದರೆ ತಿನ್ನೋದ್ರ ಮುಖಾಂತರ. ಒಟ್ಟಿನಲ್ಲಿ ಹೇಗೋ ದೇಹದ ಒಳಗಡೆ ಇದು ಹೋಗುತ್ತೆ. ನಂತರ ಬಂದು ಫುಡ್ ಪ್ಯಾಕಿಂಗ್ ಬರುತ್ತೆ. ಫುಡ್ ಪ್ಯಾಕಿಂಗಲ್ಲಿ ನೀವು ರೆಡಿ ಟು ಈಟಲ್ಲಿ ಟಿನ್ಗಳಿರುತ್ತಲ್ವಾ, ಈಗ ರಸಗುಲ್ಲ ಆಗ್ಬೋದು, ಬೇರೆ ಬೇರೆದು, ಅದ್ರ ಒಳಗಡೆ ಎಪಾಕ್ಸಿ ಕೋಟಿಂಗ್ ಇರುತ್ತೆ, ಹಾಳಾಗಬಾರ್ದು ಇದಾಗಬಾರ್ದು ಅಂತ. ಅದೆಲ್ಲ ಅದರೊಳಗಡೆ ಲೀಚ್ ಆಗೋದ್ರಿಂದ ಎಲ್ಲೋ ಒಂದು ಪ್ರಮಾಣದಲ್ಲಿ ಆಗಬಹುದು, ನಾನೇನು ಸಂಪೂರ್ಣವಾಗಿ ಆಗುತ್ತೆ ಅಂತಿಲ್ಲ, ಆಗುವ ಸಾಧ್ಯತೆ ಇದೆ. ನಂತರ ಏನಾಗುತ್ತೆ, ಅದು ಝೀನೋ ಎಸ್ಟ್ರೋಜನ್ ಆಗಿ ಕೆಲಸ ಮಾಡುತ್ತೆ, ಅದನ್ನು ನಾವು ಸೇವನೆ ಮಾಡ್ತೀವಿ. ಇತ್ತೀಚೆಗೆ ಯಾವ ಥರ ಆಗ್ತಾಯಿದೆ ಅಂದರೆ ಟೆಕ್ನಾಲಜಿ ಇದಾಗಿ ಮತ್ತು ಎಲ್ಲರೂ ಕೆಲಸ ಮಾಡೋಕ್ಕೆ ಹೋಗ್ತಾರೆ, ಇನ್ನೆವಿಟಬಲ್ಲು. ಮನೇಲಿ ಈಗ ಲೇಡೀಸ್ಗೆ ನೀವೇ ಅಡುಗೆ ಮಾಡಿ ಅಂತ ಹೇಳೋಕ್ಕಾಗಲ್ಲ. ಏನಕ್ಕೆ ಅಂತಂದರೆ ಅಲ್ಲಿ ಎಲ್ಲ ಸೇರ್ಕೋಬೇಕಾಗುತ್ತೆ. ನಾನು ಹೇಳೋದು ಎಲ್ಲರೂ ಕೈ ಜೋಡಿಸ್ಬೇಕು. ಮನೆಯವರ ಎಲ್ಲರ ಆರೋಗ್ಯ ಚೆನ್ನಾಗಿರ್ಬೇಕು ಅಂದರೆ ಮನೆಯಲ್ಲಿರೋ ಎಲ್ಲ ಜನನೂ ಕೈ ಜೋಡಿಸಿ, ಬರೀ ಅಡುಗೆ ಮನೆ ಹೆಂಗಸ್ರಿಗೆ ಮಾತ್ರ ಅಲ್ಲ, ಗಂಡಸರು ಬರಬೇಕಾಗುತ್ತೆ. ಏಕೆಂತಂದರೆ ನಮ್ಮ ಆರೋಗ್ಯ ನಮ್ಮ ಕೈಲಿ.
ಎಸ್.
ಹಾಗಾಗಿ ಇಬ್ಬರು ಸೇರ್ಕೊಂಡು ಅವರು ತರಕಾರಿ ಹೆಚ್ಚಿಕೊಟ್ರೆ ಇವರು ಅಡುಗೆ ಮಾಡ್ತಾರೆ, ಇಬ್ಬರು ಕೆಲ್ಸಕ್ಕೆ ಹೋಗಬೇಕು. ಒಬ್ಬರಿಗೆ ನೀವು ಮಾಡು ಅಂದರೆ ಮಾಡೋಕ್ಕಾಗಲ್ಲ ಅವ್ರಿಗೆ. ಅವಾಗ ಏನು ಮಾಡ್ತಾರೆ, ಸ್ವಿಗ್ಗಿ ಝೊಮ್ಯಾಟೋಗೆ ಅವ್ರು ಆರ್ಡ್ರ್ ಮಾಡ್ತಾರೆ. ಒಟ್ಟಿನಲ್ಲಿ ಸ್ವಿಗ್ಗಿ ಝೊಮ್ಯಾಟೊಯಿಂದ ಇಡೀ ಮನೆ ಮಂದಿ ಆರೋಗ್ಯ ಹಾಳಾಗುತ್ತೆ. ಎಲ್ಲೋ ಅಪರೂಪಕ್ಕೆ ನಾನು ತಿನ್ನಲೇಬೇಡಿ ಅಂತ ಹೇಳಲ್ಲ. ಈಗ ನೋಡಿ, ಸ್ಮೋಕ್ ಮಾಡೋರಿಗೆ ನೀನು ಬಿಟ್ಬಿಡು ಅಂತಂದರೆ ಬಿಡ್ತಾರ ಅವರು? ಕಮ್ಮಿ ಮಾಡಿ ನಾನು ಈಗ ಒಂದು ಪ್ಯಾಕ್ ಸೇರ್ತಾ ಇದ್ದೆ, ಅರ್ಧ ಪ್ಯಾಕಿಗೆ ಬಾಪ, ನಂತರ ಒಂದೆರಡಕ್ಕೆ ಬಾ, ನಂತರ ಒಂದಕ್ಕೆ ಬಾ, ಬಿಡು. ಆಲ್ಕೋಹಾಲು ಅಷ್ಟೇ, ಕಮ್ಮಿ ಮಾಡ್ತಾ ಬಾ, ಡೋಸ್ನ ಬಿಡು. ಅದೇ ರೀತಿ ಒಂದೇ ಸಲ ನೀವು ಹೊರಗಡೆ ತಿನ್ನಲೇಬೇಡಿ ಅಂದರೆ ಮಾಡಲ್ಲ ಯಾರನ್ನು. ಅಪರೂಪಕ್ಕೆ ಇನ್ನೆವಿಟೆಬಲು, ಯಾವಾಗಲೂ 15 ದಿನನೋ ವಾರಕ್ಕೊಂದ್ಸಲ ವೀಕೆಂಡು ಆಯಿತು, ಏನೋ ಒಂದು ಸ್ವಲ್ಪ ವಿಷ ದೇಹಕ್ಕೆ ಹೋದ್ರು ತಡ್ಕೊಳತ್ತೆ. ದಿನ 3 ಟೈಮು ನಾನು ವಿಷನೇ ತಿಂತೀನಿ ಅಂತಂದರೆ ದೇಹದಲ್ಲಿ ಅದಕ್ಕೆ ನೋಡಿ PCOD ಏನಕ್ಕೆ ಬರ್ತಾಯಿದೆ, ಥೈರಾಯ್ಡ್ ತೊಂದರೆ ಏನಕ್ಕೆ ಬರ್ತಾಯಿದೆ, ಕ್ಯಾನ್ಸರ್ಗಳು ಎಲ್ಲ ಕೈಯಾರ ನಾವೇ ಮಾಡ್ಕೊತಾ ಇರೋದು. ಯಾರ ಮನೆಯಲ್ಲಿ ಅವರು ಮನೆ ಊಟ ಮಾಡ್ತಾರೆ, ಅದು ಏನಾರು ಆಗಲಿ, ಸಿಂಪಲ್ ಫುಡ್ಡೇ ಆಗಿರಲಿ, ಒಂದಷ್ಟು ನಟ್ಸ್ಗಳು, ಒಂದಷ್ಟು ಕಾರ್ನ್ಫ್ಲೇಕು ಅಲ್ಲ ಮಾಡೋಕ್ಕಾಗ್ತಾ ಇಲ್ಲ ಅಂದರೆ ಒಂದಷ್ಟು ಬೇಯಿಸಿದ ತರಕಾರಿ, ಒಂದಷ್ಟು ಹಣ್ಣು, ಏನೂ ಇಲ್ಲ ಅಂದರೆ ಅದನ್ನಾರು ತಿನ್ಬೋದಲ್ವ ನಾವು. ಹಾಗಾಗಿ ಅದನ್ನು ನಾವು ಸ್ವಲ್ಪ ಹುಷಾರಾಗಿರ್ಬೇಕು. ಫುಡ್ ಪ್ಯಾಕಿಂಗು ಅದರಲ್ಲೆಲ್ಲ ಇರುತ್ತಲ್ಲ, ಅದರಲ್ಲೂ ಈ ಝೀನೋ ಎಸ್ಟ್ರೋಜನು ದೇಹದ ಒಳಗಡೆ ಹೋಗ್ತಾ ಇದೆ. ಜೊತೆಯಲ್ಲಿ ಕೆಲವೊಂದು ರಾಸಾಯನಿಕಗಳು, ಕೀಟನಾಶಕಗಳು, DDT ಆಗ್ಬೋದು, ಅಲ್ಟ್ರಾಝೈನು ಬೇಕಾದಷ್ಟಿದೆ, ಅದರಲ್ಲಿ ದೊಡ್ಡ ಲಿಸ್ಟೇ ಇದೆ ಅದು. ಅವುಗಳನ್ನು ಸಿಂಪಡಣೆ ಮಾಡಿದಂತಹ ತರಕಾರಿ, ಹಣ್ಣು ಇವನ್ನೆಲ್ಲ ಸೇವನೆ ಮಾಡಿದ್ರು ಸಹ ಅದು ಒಳಗಡೆ ಹೋಗುತ್ತೆ. ಆದರೆ ನೀವು ಹೇಳ್ಬೋದು, ಮೇಡಮ್ ನೀವು ಹಣ್ಣು ತಿನ್ನಿ, ತರಕಾರಿ ತಿನ್ನಿ ಅಂತೀನಿ, ಎಲ್ಲದಕ್ಕೂ ಕೀಟನಾಶಕ ಅಂದರೆ ನಾನೇನು ಮಾಡಲಿ ಅಲ್ವಾ? ನಾವು ಹುಡುಕಬೇಕು ಅದನ್ನು. ಅದಕ್ಕೆ ನಾನು ಹೇಳೋದು, ಸಾಮಾನ್ಯವಾಗಿ ದೊಡ್ಡ ಮಾಲ್ಗಳಿಗೆ ಹೋಗಿ ಅಲ್ಲಿ ಫ್ರೆಶ್ ಫ್ರೆಶ್ ಇರೋ ತರಕಾರಿಗಳನ್ನ ತಗೊಳ್ಳೋ ಬದಲು ಎಷ್ಟೋ ಒಂದಷ್ಟು ಜನ ಹಳ್ಳಿಯವರು ಬಂದು ಮಾರ್ತಾ ಕೂತಿರ್ತಾರೆ. ಒಂದು ಸ್ವಲ್ಪ ಸ್ವಲ್ಪ ತರಕಾರಿ, ಸೊಪ್ಪು ಇದೆಲ್ಲ ಇಟ್ಕೊಂಡಿರ್ತಾರೆ. ಅವ್ರು ಏನು ಮಾಡಿರ್ತಾರೆ ಅಂದರೆ ದೊಡ್ಡ ಪ್ರಮಾಣದಲ್ಲಿ ಬೆಳೆದಿರಲ್ಲ. ಮನೆ ಹಿತ್ತಲಿನಲ್ಲಿ ಏನು ಮಾಡಿರ್ತಾರೆ ಅವರು, ಒಂದಷ್ಟು ಜಾಗದಲ್ಲಿ ಅವರು ಗೊಬ್ಬರ, ರಾಸಾಯನಿಕ ಗೊಬ್ಬರ ಹಾಕಿರಲ್ಲ, ಅಲ್ಲೇ ಹಸುವಿಂದು ಸಗಣಿ ಅದು ಇದು ಗೊಬ್ಬರ ಹಾಕಿರ್ತಾರೆ. ಫುಲ್ ಆರ್ಗ್ಯಾನಿಕ್ ಅದು. ಒಂದು ಸ್ವಲ್ಪ ಸ್ವಲ್ಪ ಇರುತ್ತೆ, ಏನು ಕೀಟನಾಶಕಗಳು ಹಾಕಿರೋದಿಲ್ಲ. ಏಕೆಂದರೆ ತಂದಾಕಷ್ಟು ಇರೋದಿಲ್ಲ ಅವ್ರಿಗೆ. ಇರೋ ಜಾಗದಲ್ಲಿ ಒಂದು ಸ್ವಲ್ಪ ಬೆಳೆದಿರ್ತಾರೆ, ಸ್ವಲ್ಪ ಇರುತ್ತೆ, ತಂದು ಇಟ್ಕೊಂಡು ಮಾರ್ತಿರ್ತಾರೆ. ಅಂಥದನ್ನು ಹೋಗಿ ತಗೊಳ್ಳಿ, ಅಲ್ಲಿ ಚೌಕಾಸಿ ಮಾಡಬೇಡಿ. ಏಕೆಂತಂದರೆ ಕಷ್ಟಪಟ್ಟಿರ್ತಾರೆ, ಒಂದು ಅವ್ರಿಗೆ ಸಹಾಯ ಮಾಡ್ದಂಗೆ ಆಗುತ್ತೆ, ಇನ್ನೊಂದು ನಿಮ್ಮ ಆರೋಗ್ಯಕ್ಕೆ ಪೂರಕವಾಗಿರುವ ಕೀಟನಾಶಕ ಮುಕ್ತವಾದ ತರಕಾರಿ, ಸೊಪ್ಪು, ಹಣ್ಣು ತಗೊಂಡಂಗೆ ಆಗುತ್ತೆ. ಹಾಗಾಗಿ ಅಂಥದನ್ನ ಸ್ವಲ್ಪ ಸೆಲೆಕ್ಟ್ ಮಾಡ್ಕೊಂಡು ನೀವು ತಗೊಂಡ್ರೆ ಅವ್ರಿಗೆ ಸಪೋರ್ಟು ಮಾಡ್ದಂಗೆ ಆಗುತ್ತೆ. ಒಂದು ಹಿರಿ ಜೀವಗಳು ವಯಸ್ಸಾಗಿರುತ್ತೆ, ಕೂತ್ಕೊಂಡು ಮಾರ್ತಾ ಇರ್ತಾರೆ, ಅವ್ರಿಗೂ ಅನುಕೂಲ, ಸಮಾಧಾನ, ಒಂದು ಸಾಮಾಜಿಕ ಆರೋಗ್ಯ ಆಯಿತು, ದೈಹಿಕ ಆರೋಗ್ಯನೂ ನಮಗೆ ಸಿಕ್ತು. ಸೊ ಇದು ಬಹಳ ಮುಖ್ಯವಾದದ್ದು. ಇದರ ಜೊತೆಗೆ ಈಗ ಇತ್ತೀಚೆಗೆ ನೋಡಿ, ನೀವು ಎಲ್ಲೇ ಯಾವುದೇ ಹೋಟೆಲಲ್ಲಿ ಹೋದರೂ ನಿಮಗೆ ಒಂದು ರೆಸಿಪ್ಟ್ ಟಕ್ ಅಂತ ಕೊಡ್ತಾರೆ, ಬಿಲ್ಗಳು ಯಾವ ಥರ ಇರುತ್ತೆ ಹೇಳಿ? ಅದು
ಶೈನಿ ಆಗಿ ಒಂದು ಸ್ವಲ್ಪ ಇರುತ್ತೆ,
ಶೈನಿ ಆಗಿರುತ್ತೆ. ಥರ್ಮಲ್ ರೆಸಿಪ್ಟ್ ಅಂತ ಕರೀತಾರೆ ಅದನ್ನು. ಈ ಥರ್ಮಲ್ ರೆಸಿಪ್ಟಲ್ಲಿ ಇರುವಂಥ ರಾಸಾಯನಿಕಗಳು ಡೈರೆಕ್ಟಾಗಿ ನಮ್ಮ ಡರ್ಮಲ್, ನಮ್ಮ ಕೈ ಇದ್ರ ಮುಖಾಂತರ ದೇಹಕ್ಕೆ ಹೋಗುತ್ತದೆ. ಹಾಗಾಗಿ ಮೋಸ್ಟ್ ಡೇಂಜರಸ್ ಅಂತ ಅಂತ ಇದ್ದಾರೆ ಅದನ್ನು. ಥರ್ಮಲ್ ರೆಸಿಪ್ಟ್ಗಳನ್ನ ಬಳಕೆ ಮಾಡಬೇಡಿ ಅಂತ ಅಂತಾರೆ. ಇದ್ರ ಜೊತೆಗೆ ನಾವು
ಅದು ಯಾಕೆ ಥರ್ಮಲ್ ರಿಸಿಪ್ಟ್ ಯೂಸ್ ಮಾಡ್ತಾ ಇದ್ದಾರೆ ಅಲ್ಲಿ?
ಅಲ್ಲ, ಅದು ಏನಕ್ಕೆ ಮಾಡ್ತಾ ಇದ್ದಾರೆ ಗೊತ್ತಿಲ್ಲ. ಮೊದಲು ಪೇಪರ್ ಇತ್ತು, ಈಗ ಅದು ಬರ್ತಾ ಇಲ್ಲ. ಶೈನಿ ಶೈನಿ ರೆಸಿಪ್ಟ್ ಬರ್ತಾ ಇದೆ ಇವಾಗ ಎಲ್ಲ ಕಡೆನೂ ಅದೇ. ಅದನ್ನ
ಬಹುಶಃ ಅದು ಸುತ್ತೋದು, ಅದು ಹೊರಗಡೆ ಬರೋದು ಈಸಿ ಆಗೋ ಥರ ಮಾಡಿರ್ತಾರೆ, ಆ ಥರದ್ದೇನೋ ಒಂದಿರುತ್ತೆ.
ಇರಬಹುದು ಅಂತ ಅನ್ಸುತ್ತೆ ಆ ಕಾರಣದಿಂದ. ಬಟ್ ಅದರಿಂದ ಅದರಲ್ಲಿ ಬಳಸುವ ರಾಸಾಯನಿಕಗಳಿದ್ವು ಝೀನೋ ಎಸ್ಟ್ರೋಜನ್ ಥರ. ಇಷ್ಟೆಲ್ಲ ವಿಷಯಗಳನ್ನ ನಾವು ತಿಂದರೆ ನಮ್ಮ ದೇಹ ನಿಜವಾಗ್ಲೂ ಉಳ್ಕೊಳ್ಳುತ್ತಾ? ಈಗ ಉಳ್ಕೊಂಡಿರೋದೇ ಪುಣ್ಯ ನಾವು ಅಂತ ಅನ್ಕೋಬೇಕು. ಇದರ ಜೊತೆಗೆ ಅನಿಮಲ್ ಪ್ರಾಡಕ್ಟ್ಸ್. ಅನಿಮಲ್ ಪ್ರಾಡಕ್ಟ್ಸ್ ಅಂತಂದರೆ ಪೌಲ್ಟ್ರಿ. ಅದರಲ್ಲಿ ಏನಾಗಿರುತ್ತೆ ಅಂದರೆ ಪ್ರಾಸೆಸಿಂಗಲ್ಲಿ ಬೇಕಾದಷ್ಟು ರಾಸಾಯನಿಕಗಳು ಸೇರ್ಕೊಂಡಿರ್ಬೋದು, ಮತ್ತು ಅವುಗಳಿಗೆ ಕೊಡುವ ಇಂಜೆಕ್ಷನ್ಸ್ಗಳೆಲ್ಲ ಇರುತ್ತೆ, ಆಮೇಲೆ ಕೊಡುವ ಒಂದು ಔಷಧಿಗಳಾಗಿರ್ಬೋದು, ಹಾರ್ಮೋನ್ಸ್ಗಳಾಗಿರ್ಬೋದು. ಈಗ ನೀವು ಒಂದು ಪೌಲ್ಟ್ರಿ ಎಷ್ಟು ಕಷ್ಟ ಇದೆ ಅಂದರೆ ಅವ್ರನ್ನ ಬ್ಲೇಮ್ ಮಾಡ್ತಾ ಇಲ್ಲ. ಈಗ ಕೋಳಿ ಸಾಕಾಣಿಕೆಲೂ ಕಷ್ಟ ಇದೆ. ಒಂದು ಕೋಳಿಗೆ ಕಾಯಿಲೆ ಬಂದರೆ ಎಲ್ಲ ಕೋಳಿಗಳಿಗೂ ಬರುತ್ತೆ. ಸೊ ಅವ್ರಿಗೆ ಅದಕ್ಕೆ ಬೇಕಾದಷ್ಟು ಆ್ಯಂಟಿಬಯೋಟಿಕ್ಸ್ಗಳನ್ನ ಕೊಡಬೇಕಾಗುತ್ತೆ. ಆಮೇಲೆ ವಿತಿನ್ ಶಾರ್ಟ್ ಟೈಮು ಒಳ್ಳೆ ಮಾಂಸ ಚೆನ್ನಾಗಿ ಗ್ರೋತ್ ಆಗಬೇಕು ಅದು ಅಂತಂದರೆ ಗ್ರೋತ್ ಹಾರ್ಮೋನು ಕೊಡಬೇಕಾಗುತ್ತೆ. ಜೊತೆಗೆ ಬೇಕಾದಷ್ಟು ರಾಸಾಯನಿಕಗಳನ್ನು ಕೊಡ್ತಾರೆ. ಜೊತೆಗೆ ಪಾರ್ಸಲ್ಲು, ಪ್ಯಾಕಿಂಗು ಇದು ಎಲ್ಲ ಫೈನಲ್ಲಾಗಿ ನಮಗೆ ಬರೋ ಅಷ್ಟರಲ್ಲಿ ಅದು ಆ ಒಂದು ಏನು ಕಂಟೆಂಟ್ ಇದೆ ಅದಕ್ಕಿಂತ ಜಾಸ್ತಿ ರಾಸಾಯನಿಕಗಳೇ ಅದರಲ್ಲಿರುತ್ತೆ. ಹಾಗಾಗಿ ಅದು ತಿಂದು ನಮ್ಮ ಆರೋಗ್ಯ ಒಳ್ಳೆಯದಾಗೋದಕ್ಕಿಂತ ನಮ್ಮ ಆರೋಗ್ಯ ಹಾಳಾಗೋದೇ ಹೆಚ್ಚದು. ಹಾಗಾಗಿ ಇವೆಲ್ಲ ಒಟ್ಟಾಗಿ ಪೂರಕವಾಗಿ ಸೇರಿಕೊಂಡು ನಮ್ಮ ದೇಹದಲ್ಲಿ ಝೀನೋ ಎಸ್ಟ್ರೋಜನ್ಗಳಾಗಿ ಕೆಲಸ ಮಾಡೋದ್ರಿಂದ ಇದೇನು ಮಾಡುತ್ತೆ, ಎಪಿಜೆನೆಟಿಕ್ ನಮ್ಮ DNA ಮಿಥೈಲೇಷನ್ ಪ್ರೋಸೆಸ್ನ ಬೇರೆ ಮಾಡಿಬಿಡ್ತಾ ಇದೆ, ಆಲ್ಟ್ರ್ ಮಾಡ್ತಾ ಇದೆ. ನಮ್ಮ DNA ಅಲ್ಲಿ ಜೀನ್ಗಳಿದೆಯಲ್ಲ, ಕೆಲಸ ಮಾಡಬೇಕಲ್ಲ, ಅದು ಬೇರೆ ಥರ ಕೆಲಸ ಮಾಡುತ್ತೆ.
ಆಮೇಲೆ ಜೀನ್ಗಳಲ್ಲಿ ಅಸಿಟೈಲೇಷನ್ ಅಂತ ಬೇರೆದು ಪ್ರೋಸೆಸ್, ಇದೆಲ್ಲ ಸ್ವಲ್ಪ ಮಾಲಿಕ್ಯುಲರ್ ಲೆವೆಲಲ್ಲಿ ನಾನು ಹೇಳ್ತಾ ಇರೋದು. ಒಟ್ಟಿನಲ್ಲಿ ಏನು ತಿಳ್ಕೊಳ್ಳಿ ಅಂದರೆ ದೇಹದ ಒಳಗಡೆ ಎಲ್ಲ ಏರುಪೇರು ಮಾಡಿಬಿಡುತ್ತೆ. ನಮಗೆ ಎಷ್ಟು ಬೇಕೋ ಅಷ್ಟು ಎಸ್ಟ್ರೋಜನ್ಗಿನ್ನ ಜಾಸ್ತಿ ಎಸ್ಟ್ರೋಜನ್ನು ಫಿಮೇಲ್ ಹಾರ್ಮೋನು ಗಂಡಸರ ದೇಹದಲ್ಲಿ, ಹೆಂಗಸರ ದೇಹದಲ್ಲಿ, ಮಕ್ಕಳ ದೇಹದಲ್ಲಿ ಸೇರ್ಕೊಂಡ್ರೆ ಏನಾಗುತ್ತೆ, ಅದನ್ನ ಡಿಟಾಕ್ಸಿಫೈ ಮಾಡುವ ಕೆಪಾಸಿಟಿ ನಮ್ಮ ದೇಹಕ್ಕಿದ್ರೂ ಸಹ ಅದನ್ನು ಮಾಡೋಕ್ಕೆ ಆಗೋದಿಲ್ಲ. ಹಾಗಾಗಿ ಅದರ ಲೋಡ್ ನಮ್ಮ ದೇಹದಲ್ಲಿ ಜಾಸ್ತಿ ಆದಂಗೆ ಮ್ಯೂಟೇಷನ್ಗಳನ್ನು ಮಾಡುತ್ತದೆ. ದೇಹದಲ್ಲಿ ಮ್ಯೂಟೇಷನ್ಗಳಾಗಿ ಎಪಿಜೆನೆಟಿಕ್ ಫಿನಾಮಿನನ್ ಅಂತೀವಿ, DNA acetylation ಅಂತೀವಿ, ರೀಮಾಡ್ಲಿಂಗ್ ಅಂತೀವಿ, ಈ ಥರ ಬೇಕಾದಷ್ಟು ಬದಲಾವಣೆಗಳು ಮಾಡ್ತಾ ಇರೋದ್ರಿಂದ ಬಂಜೆತನ ಆಗಿರ್ಬೋದು, PCOD ಆಗಿರ್ಬೋದು, Breast Cancer ಆಗಿರ್ಬೋದು, Prostate Cancer ಆಗಿರ್ಬೋದು, Early puberty ಆಗಿರ್ಬೋದು, ಅಥವಾ ಗಂಡಸು ಹೆಂಗಸರ ಥರ ದೈಹಿಕವಾಗೂ ಬದಲಾವಣೆಗಳು. ಅವರು ಗಂಡಸೇ, ಜೀನೋ ಟೈಪು XY ಇರುತ್ತೆ, ಆದರೆ ಬಿಹೇವಿಯರು ಹೆಂಗಸರ ಥರ ಇರುತ್ತೆ. ಆಮೇಲೆ ನಡವಳಿಕೆ ಹೆಂಗಸರ ಥರ ಇರುತ್ತೆ, ಇನ್ಫರ್ಟಿಲಿಟಿ ಇರುತ್ತೆ, ಸ್ಪರ್ಮ್ ಪ್ರೊಡಕ್ಷನ್ ಕಮ್ಮಿ ಆಗ್ತಾ ಇದೆ. ಈ ಥರ ಎಲ್ಲ ಬದಲಾವಣೆಗಳಿಗೂ ನಾವು ಅತಿಯಾಗಿ ಬಳಸುತ್ತಿರುವ ಈ ರಾಸಾಯನಿಕಗಳೇ ಕಾರಣ. ಹಾಗಾದರೆ ಏನು ಮಾಡೋದು ಅನ್ನೋದ್ರೆ ನಾವು ಅದಕ್ಕೆ ಆನ್ಸರ್ ನಾವು ಹುಡ್ಕೋಬೇಕಾಗುತ್ತೆ. ಈಗ ಮನೇಲಿ ನೋಡಿ, ನಾವು ಈಗ ಬಳಸುವ ಇಡ್ಲಿ ದೋಸೆ ಎಲ್ಲ ಮಾಡೋದಕ್ಕೆ ಬಳಸ್ತೀವಲ್ಲ ಟೆಫ್ಲಾನ್ ಕೋಟೆಡ್, ಅದರ ಬದಲು ಈಗಲೂ ನಮ್ಮ ಮನೇಲಿ ಚಪಾತಿ ಎಲ್ಲ ಮಾಡೋದು ಕಬ್ಬಿಣದ ಹಂಚಲೇನೆ ಇದೆ ನಮ್ಮ ಮನೇಲಿ, ಅದರಲ್ಲೇ ನಾವು ಮಾಡೋದು.
ಆಮೇಲೆ ನಾವು ದೋಸೆ ಹಿಟ್ಟು ಕೂಡ ಈಗ ಹೊರಗಡೆಯಿಂದನೇ ತರಿಸ್ತೀವಿ ಮತ್ತು ಟೆಫ್ಲಾನ್ ಕೋಟೆಡ್
ಕೊಟ್ಟ ಎಲ್ಲದೂ ಚೇಂಜ್ ಮಾಡ್ಕೊಂಡು ನಾವು ನಮ್ಮ ಆರೋಗ್ಯ ಇರಬೇಕು ಅಂದರೆ ಸಾಧ್ಯನಾ? ಅದು ಸಾಧ್ಯ ಇಲ್ಲ. ಹಾಗಾಗಿ ಅದನ್ನು ಬಳಕೆ ಮಾಡಿ. ಎಲ್ಲೆಲ್ಲಿ ಪ್ಲಾಸ್ಟಿಕ್ ಇದೆ, ಪ್ಲಾಸ್ಟಿಕ್ ಬಾಟಲ್ ಬದಲು ತಾಮ್ರದ ಇಟ್ಕೊಳ್ಳಿ, ಗ್ಲಾಸ್ ಇಟ್ಕೊಳ್ಳಿ, ಸ್ಟೀಲ್ ಪಾತ್ರೆ ಇಟ್ಕೊಳ್ಳಿ. ಆ ಥರದ್ದು ಎಲ್ಲಿ ಸಾಧ್ಯನೋ ಅದನ್ನು ನಾವು. ಆಮೇಲೆ ಕಾಸ್ಮೆಟಿಕ್ಸ್ ತಗೋಬೇಕಾ, ಪ್ಯಾರಾಬಿನ್ ಫ್ರೀ ಇದೆಯಾ ಅಂತ ನೋಡಿ. ಇಲ್ಲ ಅದೆಲ್ಲ ನಮಗೆ ನೋಡೋಕ್ಕಾಗಲ್ಲ ಅಂತಂದರೆ ಒನ್ಸೆಗೇನು ಸೋಪು ಇದು ಅದಕ್ಕೆ ಸ್ವಲ್ಪ ಹಳೇದು ಮೊದಲೆಲ್ಲ ಬಳಕೆ ಮಾಡ್ತಾ ಇದ್ರಲ್ವ, ಕಡಲೆ ಹಿಟ್ಟು ಬಳಕೆ ಮಾಡ್ಬೋದು. ಶಾಂಪುಗೆ ನಾವು ಶಿಕಾಕಾಯಿ ಎಷ್ಟು ಚೆನ್ನಾಗಿರುತ್ತೆ ಅಂದರೆ ಅದು ಶಿಕಾಕಾಯ್ದು ಕೂದಲು ಎಲ್ಲ ಇನ್ನೂ ಒಳ್ಳೆ ಶೈನಿಂಗ್ ಇರುತ್ತೆ. ಮತ್ತು ಮೆಂತ್ಯ ಎಲ್ಲ ಹಾಕೋರು, ಶಿಕಾಕಾಯಿ, ಆಮೇಲೆ ಮೆಹಂದಿ ಈ ಥರದ್ದು, ಅಂದರೆ ಒಳ್ಳೆ ಅದು ಪೋಷಣೆಯೂ ಚೆನ್ನಾಗಾಗುತ್ತೆ ಈ ಥರದ್ದು. ಮತ್ತು ಸೌಂದರ್ಯವರ್ಧಕ ಅದರಲ್ಲಿ ನಮಗೆ ಈ ಪರ್ಫ್ಯೂಮ್ಗಳು ಇದ್ರ ಬದಲು ಗಂಧದ ಎಣ್ಣೆ ಅದೆಲ್ಲ ಇದೆಯಲ್ಲ. ಅಂದರೆ ಎಲ್ಲಿ ಸಾಧ್ಯ, ನಾನು ಎಲ್ಲ ಚೇಂಜ್ ಮಾಡ್ಕೊಳ್ಳಿ ಅಂತ ಆಗಲ್ಲ, ಅದು ನಿಮಗೂ ಆಗಲ್ಲ ನನಗೂ ಆಗಲ್ಲ. ಆದರೆ ಎಲ್ಲೆಲ್ಲಿ ಸಾಧ್ಯನೋ ಅಂತಹ ಕಡೆ ಈಗ ನೋಡಿ, ದಿನಾ ನನ್ನ ಆಫೀಸ್ಗೆ ವಾಟರ್ ಬಾಟಲು ಪ್ಲಾಸ್ಟಿಕ್ ಥರ ಬದಲು ದಿನಾ ಬರೋದ್ರಿಂದ ನಾನು ಅಲ್ಲಿ ಒಂದು ತಾಮ್ರದ್ದು ಸ್ಟೀಲ್ದು ಎಷ್ಟು ಚೆನ್ನಾಗಿ ಫ್ಲಾಸ್ಕ್ಗಳು ಸಿಕ್ಕುತ್ತೆ ಇವಾಗ, ಕಡಿಮೆ ದುಡ್ಡಿಗೆ ಸಿಕ್ಕುತ್ತೆ, ಅಂಥದನ್ನು ತಗೋಬೋದು. ಆಮೇಲೆ ನಿಮಗೆ ಕೆಲವು ಸಲ ಯಾವುದೋ ಸ್ಕೂಲ್ ಕಾಲೇಜ್ಗೆ ಏನೋ ಕೊಡಬೇಕು ಅಂದರೆ ಮಕ್ಕಳಿಗೆಲ್ಲ ಅಂಥದನ್ನ ಒಟ್ಟಿಗೆ ಹೋಲ್ಸೇಲಲ್ಲಿ ಅಷ್ಟು ಮಕ್ಳಿಗೂ ಪ್ರೆಸೆಂಟ್ ಮಾಡಿಬಿಡಿ. ಒಂದು 50 ಮಕ್ಕಳಿದೆ ಅಂದರೆ 50 ಫ್ಲಾಸ್ಕ್ಗಳು ನೀರು ತುಂಬಿಸ್ಕೊಂಡು ಹೋಗೋದಕ್ಕೆ ಕೊಟ್ಟರೆ ಈಗ ಎಷ್ಟೋ ಜನಕ್ಕೆ CSR ಫಂಡಲ್ಲೆಲ್ಲ ಕೊಡ್ತಾರೆ, ಏನೇನೋ ಕೊಡ್ತಾರೆ. ಈ ಥರದನ್ನು ನಾವು ಪ್ರಮೋಟ್ ಮಾಡ್ತಾ ಬಂದರೆ, ಆದಷ್ಟು ಪ್ಲಾಸ್ಟಿಕ್ ಬಗ್ಗೆ ಒಂದು ಅರಿವನ್ನು ಮೂಡಿಸಿ ಎಲ್ಲ ಮಾಡ್ತಾ ಬಂದರೆ, ಮತ್ತು ಅನಿಮಲ್ ಪ್ರಾಡಕ್ಟ್ಸ್ಗಳನ್ನ ಕಡಿಮೆ ಮಾಡ್ಕೊಂಡು ಕೆಲವೊಂದನ್ನು ಕಡಿಮೆ ಮಾಡ್ತಾ ಬರಬೇಕಾಗುತ್ತೆ. ನಾವು ನಮ್ಮ ಆರೋಗ್ಯ ಚೆನ್ನಾಗಿ ಸುಧಾರಣೆ ಆಗಬೇಕು ಅಂತಂದರೆ ಪೆಸ್ಟಿಸೈಡ್ ಇರೋ ಅಂಥದನ್ನು ಕಡಿಮೆ ತಿನ್ನೋಂಥದ್ದೇ ಆಗಲಿ, ಅಥವಾ ಅದನ್ನು ಚೆನ್ನಾಗಿ ತೊಳೆದು ಬಳಕೆ ಮಾಡುವಂಥದ್ದೇ ಆಗಲಿ, ಈ ಥರದನ್ನೆಲ್ಲ ಮಾಡ್ತಾ ಬಂದರೆ ಖಂಡಿತವಾಗ್ಲೂ ಇವುಗಳಿಂದ ತೊಂದರೆಗಳಾಗುವ ಎಲ್ಲ ಸಾಧ್ಯತೆಗಳನ್ನು ನಾವು ಕಮ್ಮಿ ಮಾಡ್ತಾ ಬರಬಹುದು.
ಎಸ್, ಯಾಕೆಂದರೆ ನಾವು ಇರುವಂಥ ಅಟ್ಮಾಸ್ಫಿಯರ್ ಆಗಿರಬೇಕಾದ್ರೆ ನಾವು ತಪ್ಪಿಸ್ಕೊಂಡು ಹೋಗೋದು ಎಲ್ಲಿಗೆ, ಆ ಥರ ಆಗ್ಬಿಟ್ಟಿದೆ. ಬಟ್ ಇರೋದ್ರಲ್ಲೇ ನಾವು ಏನು ಮುಕ್ತಿ ಕಾಣೋಕ್ಕೆ ಅದನ್ನು ಏನು ಪ್ಲ್ಯಾನ್ ಮಾಡ್ಬೋದು ಅನ್ನೋದನ್ನು ಮೇಡಮ್ ಸೂಚ್ಯವಾಗಿ ಹೇಳಿದ್ದಾರೆ. ನಿಮ್ಮ ನಿಮ್ಮ ವಿಧಾನಗಳನ್ನ ನೀವು ಕಂಡ್ಕೊಳ್ಳಿ. ಓಕೆ, ನೀವು ಹಳ್ಳಿ ಕಡೆ ಇದ್ದರೆ ನಿಮ್ಮ ತರಕಾರಿಗಳನ್ನ ಬಹುಶಃ ನಿಮ್ಗೆ ಒಳ್ಳೇದು ಸಿಗ್ಬೋದೇನೋ. ಸಿಟಿಗಳಲ್ಲಿದ್ದರೆ ಮೇಡಮ್ ಹೇಳಿದ ಹಾಗೆ ರಸ್ತೆ ಪಕ್ಕದಲ್ಲಿ ಸ್ವಲ್ಪನೇ ಇಟ್ಕೊಂಡಿರ್ತಾರೆ, ಅಂಥದ್ದು ಒಳ್ಳೇದಿರ್ಬೋದು. ಮತ್ತು ಬಿಸಿನೀರಿಂದ ತೊಳೆಯುವಂಥದ್ದು, ಉಪ್ಪು ಹಾಕಿ ಅದನ್ನು ಇಟ್ಟು ಸ್ವಲ್ಪ ಹೊತ್ತಿಟ್ಟು ಹಣ್ಣುಗಳನ್ನ ಹ್ಞೂ ಹ್ಞೂ ಹ್ಞೂ
ಕೆಲವರು ಟೆರೆಸ್ ಗಾರ್ಡನ್ ಅಂತ ಮಾಡ್ಕೊಳ್ತಾರೆ. ಈಗ ಸಿಟಿಲಿ ಸ್ವಲ್ಪ ಜಾಗ ಇದೆ ಅಂತಂದರೆ ನಿಮಗೆ ಒಂದು ಸ್ವಲ್ಪ ಟೈಮ್ ಪಾಸ್ ಮಾಡೋಕ್ಕೆ ಏನೋ ಆಯಿತು. ಒಂದಷ್ಟು ಈಗಂತೂ ಟೆರೆಸ್ ಗಾರ್ಡನಲ್ಲಿ ಪುಟ್ಟ ಪುಟ್ಟ ಪಾಟ್ಸ್ಗಳಲ್ಲೇ ಎಷ್ಟೊಂದು ತರಕಾರಿಗಳು ಎಲ್ಲ ಬೆಳೀತಾರೆ. ಅಂದರೆ ನಾನು ಹೇಳೋದು, ಸ್ವಲ್ಪ ನೀವು ದೊಡ್ಡ ಪ್ರಮಾಣದಲ್ಲೆಲ್ಲ ಮಾಡೋಕ್ಕಾಗದೇ ಇರ್ಬೋದು, ಎಲ್ಲೆಲ್ಲಿ ಸಾಧ್ಯನೋ ಅಲ್ಲಿ ಒಂದು ಚೂರು ಚೂರು ನಾವು ಅಳವಡಿಕೆ ಮಾಡ್ಕೊಂಡ್ರೆ, ಏಕೆಂದರೆ ಕೊನೆಗೆ ಇದು ನಮ್ಮ ಆರೋಗ್ಯ. ನಾವು ಬೇರೆಯವ್ರನ್ನ ದೂಷಣೆ ಮಾಡಿ ನೋಡಿ ನೀವು ಸಿಂಪಡಿಸಿದ ಕೀಟನಾಶಕದಿಂದ ಹಿಂಗಾಯ್ತು ಅಂತ ನಾವೆಲ್ಲೂ ಹೇಳೋಕ್ಕಾಗಲ್ಲ ಅಲ್ವಾ? ಹಾಗಾಗಿ ನಮ್ಮ ಆರೋಗ್ಯ ನಮ್ಮ ಕೈಲಿದೆ ಅಂತ.
ನಮ್ಮ ಕೈಯಲ್ಲಿದೆ. ಸೊ ಈ ಒಂದು ಅದ್ಭುತವಾದ ವಿಚಾರ, ಇದನ್ನ ತುಂಬ ನಮಗೆಲ್ಲ ರೆಲೆವೆಂಟ್ ಆಗಿರುವಂಥ ವಿಚಾರ ಇದು. ಸೊ ಯಾಕೆಂದರೆ ನಾವು ಕಾಯಿಲೆ ಮೂಲವನ್ನೇ ನೋಡ್ತಾ ಇದೀವಿ. ನಾವು ಕಾಯಿಲೆ ಬಂದ ಮೇಲೆ ಏನು ಮಾಡೋದು ಅನ್ನೋದಕ್ಕಿಂತ ಕಾಯಿಲೆ ಎದರಿಂದ ಬರ್ತಾ ಇದೆ, ನಮಗೆ ಏನೆಲ್ಲ ಕಾರಣಗಳನ್ನ ನಾವೇ ಸೃಷ್ಟಿ ಮಾಡ್ಕೊಂಡಿದ್ದೀವಿ ಅನ್ನೋದ್ರ ಬಗ್ಗೆ ಮೇಡಮ್ ತುಂಬ ಚೆನ್ನಾಗಿ ಹೇಳಿದರು. ಸೊ ನಿಮ್ಮೆಲ್ಲರ ಪರವಾಗಿ ಮೊದಲಿಗೆ ನಾನು ಅವರಿಗೆ ಧನ್ಯವಾದಗಳು ಹೇಳಿ madam, thank you very much. ನಮ್ಮ ಜೊತೆ ಎಷ್ಟೊತ್ತು ಮಾತಾಡಿದ್ರಿ, ಈ ಒಂದು ವಿಚಾರನ ಹೇಳಿದ್ರಿ. ಬಟ್ ಅವ್ರ ವಿಚಾರ ಹೇಳಿದರು, ನಾವು ಕೇಳಿಕೊಂಡು ಮತ್ತು ಅದೇ ಥರ ಮಾಡಿದರೆ ಅದಕ್ಕೇನು ಅರ್ಥ ಇರಲ್ಲ. ಹೀಗಾಗಿ ಸಾಧ್ಯವಾದಷ್ಟು ಈ ಅಂಶಗಳನ್ನ ಪಾಲಿಸೋಣ. ಒಳ್ಳೆಯ ಆಹಾರ ಎಲ್ಲಿ ಸಿಗುತ್ತೆ, ಒಳ್ಳೆ ತರಕಾರಿ ಎಲ್ಲಿ ಸಿಗುತ್ತೆ, ಒಳ್ಳೆ ನೀರು ಹೇಗೆ ನಮಗೆ ಸಿಗೋಕ್ಕೆ ಸಾಧ್ಯ, ಅಥವಾ ಪ್ಲಾಸ್ಟಿಕ್ ಬಳಕೆ ಕಡಿಮೆ ಮಾಡೋದು ಹೇಗೆ, ಇದೆಲ್ಲವನ್ನು ಕೂಡ ಸಾಧ್ಯವಾದಷ್ಟು ಅಳವಡಿಸ್ಕೊಳ್ಳೋಣ ಅಂತ ಹೇಳ್ತಾ, ಮತ್ತು ನಮ್ಮ ಕೈಯಲ್ಲಿ ವಿಡಿಯೋ ಮಾಡೋದು ನಿಮ್ಮ ಕೈಯಲ್ಲಿ ಏನಿದೆ ಶೇರ್ ಮಾಡೋದಿದೆ. ಹೀಗಾಗಿ ಶೇರ್ ಮಾಡಿ ಮತ್ತು ಈ ಅವೇರ್ನೆಸ್, ಈ ನಾಲೆಜನ್ನ ಸ್ಪ್ರೆಡ್ ಮಾಡಿ ಅಂತ ಕೇಳ್ಕೊಳ್ತೀನಿ. ನೋಡ್ತಾರೆ gaurish akki studio, ನೋಡ್ತಾರೆ Family Doctor ಕಾರ್ಯಕ್ರಮ. ನಮಸ್ಕಾರ. ಈ ಕಾರ್ಯಕ್ರಮದ ಪ್ರಾಯೋಜಕರು RM ಸಂಪೂರ್ಣ ಫುಡ್ ಪ್ರಾಡಕ್ಟ್ಸ್. ಉತ್ತಮ ಆರೋಗ್ಯಕ್ಕಾಗಿ ರುಚಿಕರ ಆಹಾರ ಪದಾರ್ಥಗಳು, ಪ್ರತಿ ತುತ್ತಿನಲ್ಲೂ ಅಮ್ಮನ ಕೈ ರುಚಿ. rmsampoorna.comಗೆ ಭೇಟಿ ನೀಡಿ, ಇಂದೇ ಆರ್ಡರ್ ಮಾಡಿ.